ಅವ ರೊಕ್ಕ ಕೇಳಿದಾನ ರೀ ಅವ್ರ ಮನ್ಯಾಗ ರೀ, ಒಂದು ಐವತ್ತು ಸಾವಿರ ರೂಪಾಯಿ ಕೊಡು ಮದ್ವೆ ಮಾಡ್ಕೋತಾನೆ ಅಂತೇಳಿ.
ಹ್ಞೂ
ಅವರು ಅವರು ರೊಕ್ಕ ಕೊಟ್ಟಿಲ್ಲ ರೀ.
ಹ್ಞೂ
ಅದ್ರ ಸಂಬಂಧ ಮತ್ತು ಅವ ರಾತ್ರಿ ನೈಟ ಡ್ರಿಂಕ್ಸ್ ಮಾಡಿ ಬಂದಾನ ರೀ.
ಹ್ಞೂ
ಡ್ರಿಂಕ್ಸ್ ಮಾಡಿ ಬಂದ ಜಗಳ ಹತ್ತೈತೆ ರೀ.
ಈ ಕಡೆ ಈ ಕಡೆ ನೋಡ್ರಿ.
ಜಗಳ ಹತ್ತಂತ್ಲೇ ರೀ ಅವ ಗುರುಬಸವಣ್ಣ ಅವ ಆರ್ಮ್ಯಾವ್ರ ಅವ್ರ ಅಣ್ಣ ರೀ, ಅವ್ರ ಅಪ್ಪ ರೀ, ಅವ್ರ ಅವ್ವ ರೀ, ಮೂರು ಮಂದಿ ಕೂಡ್ರಿ ದುಗಿಸಿ ಕೆಡವಿ ರೀ, ತಲೆ ಮ್ಯಾಲೆ ಕಲ್ಲು ಹೇರಿ ಕೊಂದಾರ.
ಆಮೇಲೆ ನೀನು ಐದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ ಅಂತ ಬರ್ದಾರ, ಬಡ್ಡಿ ತರ್ತೀನಿ ಅಂತ ಹೇಳಿ.
ಇಲ್ಲ ಸರ, ಹಾಂ ರೀ, ಇಸ್ಕೊಂಡಲ್ಲ.
ಹಾಂ ಹಾಂ ಏನು ಲವ್ ಮಾಡ್ತಿದ್ನ ನಾನು?
ಹ್ಞೂ ರೀ, ಒಂದು ಹುಡುಗಿ ಒಂದು ವರ್ಷ ಆಗೈತೆ ರೀ ಲವ್ ಮಾಡಿರಿ.
ಅದ ಹುಡುಗಿ. ಹಾಂ, ಎಂಗೇಜ್ಮೆಂಟ್ ಆಗೈತೇನ?
ಹಾಂ ಹಾಂ ಆಗೈತೆ ರೀ ಸರ್.
ಎಂಗೇಜ್ಮೆಂಟ್ ಎಲ್ಲ ಆಗಿತ್ತು. ಮದುವೆ ಯಾವಾಗ?
ಈಗ ನಾಲ್ಕು ದಿವ್ಸ ಮದುವೆ ಐತಲ್ಲ.
ಇನ್ನು ಹನ್ನೆರಡು ಹನ್ನೆರಡನೇ ತಾರೀಕಿಗೆ ಮದ್ವೆ ಐತ್ರಿ ಸರ್.
ಹಾಂ ಹಾಂ ಹಾಂ.
ಯಾವ ಹನ್ನೆರಡು?
ಇದು ಹನ್ನೆರಡು.
ಮಾರ್ಚ್ ಹನ್ನೆರಡು.
ಹಾಂ
ಅದೇ ಈಗ ಅವ್ರ ಅಣ್ಣ ಕೂಡ ಮದ್ವೆ ಮಾಡ್ಬೇಕಂತೇಳಿನೇ ಬಂದಿದ್ರಲ್ಲ.
ಹಾಂ
ಹ್ಞೂ ಹ್ಞೂ ಏನು ಹೆಂಗೆ ಜಗಳ ಅಂದರೆ ಎದ್ರ ಸಲ ಜಗಳ ಅದು?
ನೀವೇನು ಕುಡ್ದು ಬರ್ತಿದ್ನೋ ಏನು ಮಾಡ್ತಿದ್ನೋ?
ಯಾವಾಗಾರ ಸ್ವಲ್ಪ ಕುಡಿತಿದ್ರಿ, ಕುಡಿತಿದ್ದ ಅದು ಜಗಳ ಇತ್ತತ್ರಿ ಒಂದು ಸ್ವಲ್ಪ ಸ್ವಲ್ಪ ರೀ.
ಹಾಂ. ಹ್ಞೂ
ಅದು ಮದ್ವೆ ಸಂಬಂಧನ ರೀ. ಈಗ ಮತ್ತೆ ಜಗಳ ಆಗಿ ಅವ್ರು ಮೂರು ಮಂದಿ ರೀ ಬಡದ್ರು.
ಈಗ ಮೂರು ದಿವಸ ಮದುವೆ ಐತಲ್ಲ ಮತ್ತೆ.
ಅದಾರ ಸರ, ಮ ಆ ರೊಕ್ಕದ ಸಂಬಂಧ ಸ್ವಲ್ಪ ಇದಾಗೈತೆ ರೀ ಅದು. ಅವ್ನು ಕೊಡೋದಿಲ್ಲ ರೀ, ಅವ್ರ ಅಣ್ಣ ಭಾಳ ಇದಾನ ರೀ.
ಹ್ಞೂ
ಹಿಂಗಾಗಿ ಅವ್ರು ಅವ್ರ ಅಣ್ಣನ ಕಲ್ಲು ಹೇರ್ಕೊಂಡವ್ರಿಗೆ ರೀ.
ಹಾಂ ಹಾಂ ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಕಟ್ಗಿ ರೀ.
ನಿನ್ನೆ ಏನಾತ್ರಿ ಮನೆಗೆ ಗಲಾಟೆ? ಎದ್ರ ಸಂಬಂಧ ಜಗಳ ಆಯ್ತು?
ದಿನಾ ಕೂಡ ತಂದೆ ತಾಯಿಗೆ ಮ್ಯಾಲೆ ದೌರ್ಜನ್ಯ ಮಾಡೋದ್ರಿ.
ಹ್ಞೂ
ತಂದೆ ತಾಯಿ ದಿನಾ ಬಡಿದ್ರಿ, ಯಾರು ಬಿಡಿಸೋರಿಲ್ರಿ ಒಟ್ಟ ಊರಾಗ ರೀ.
ಎದ್ರ ಸಂಬಂಧ ರೀ ಜಗಳ?
ದುಡ್ಯಾವಲ್ರಿ ಅವ, ದುಡ್ದು ಆಕಾರ ಮ್ಯಾಗ ಬಡ್ದಾಟ್ ನೋಡ್ರಿ.
ಹ್ಞೂ
ನಿನ್ನ ತಂದೆ ಕೈ ಮುರಿದನ್ರಿ.
ಕೈ ಮಾಡಿ ಎದ್ರ ಸಂಬಂಧ ರೀ ಜಗಳ ಆಯ್ತು?
ಕುಡಿದು ಸುಖ ಸುಖಲಿಂದ ತೆಗಿತಾನ್ರಿ ಅವ, ಹೇಳದ್ ಬಡ್ಯಾಕ ಚಲೋ ರೀ.
ಅಲ್ಲ, ಮದ್ವೆ ಮದುವೆ ಮಾಡಿರ್ತಾನೆ.
ಇನ್ನು ನಾಲ್ಕ ದಿನ ಮದ್ವೆ ಇತ್ತು ಅವ್ನ್ದು, ನಾಲ್ಕ ದಿನದಾಗ ಇತ್ತು ರೀ.
ಎಷ್ಟು ಫಿಕ್ಸ್ ಆಗಿತ್ತು?
ಹ್ಞೂ, ನಾಲ್ಕು ವರ್ಷ ಆತ್ರಿ.
ಹ್ಞೂ
ಬೇಕಾದ ಹುಡುಗಿನ ಆಗತ್ತಿ ಮಾಡಾಕು ನಿಂತಿರ್ರಿ ಮನ್ಯಾಗ ರೀ.
ಹುಡುಗಿ ಬೇರೆ ಜಾತಿಗೆ ಇದ್ದಂತ
ಹ್ಞೂ, ಮರಾಠಿ.
ಆದರೂ ಮಾಡಕ್ಕೆ ರೆಡಿ
ರೆಡಿ ಆಗಿದ್ರಿ. ವರ್ಷ ಆತ್ರಿ ಎಂಗೇಜ್ಮೆಂಟ್ ಆಗ್ರಿ. ಮೂರು ತೊಲಿ ಗಂಟೆನ ಹಾಕಿದಾಗ ಅಕ್ಕ ನನ್ನ ಆಕಿ ಅದನ್ನು ಮಾಡಾಕ ಹಾಕಿದಾರ್ರಿ.
ಈಗೇನು ಮದುವೆಗೆ ತವ್ರ ಮನೆಗೆ ಬಂದಿದ್ರ ನೀವು?
ಏನು ರೀ, ನನ್ನ ಗಂಡು ಇಂಥವ ಅದಾನ್ರಿ.
ನೀವು ತವ್ರ ಮನೆ
ವರ್ಷ ಒಂದು ಎರಡು ವರ್ಷ ಆತು ಇಲ್ಲೇ ಅದಾನ್ರಿ ತವ್ರ ಮನ್ಯಾಗ ರೀ. ನಾ ನಾಲ್ಕು ಮಕ್ ನಾಲ್ಕು ಮಕ್ಳು ಅದಾವ್ರಿ ನಂಗೂ ರೀ.
ತವ್ರ ಮನೆಗೆ ಏನಾಯ್ತು ನಿನ್ನೆ? ನಿನ್ನೆ ಆ್ಯಕ್ಚುಲಿ ಏನಾಗಿದ್ದೇನೆ ಮನ್ಯಾಗ?
ಅವ ಮಧ್ಯಾಹ್ನದಾಗ ನಮ್ಮ ಅವ್ವ ಒಬ್ಬಾಕಿ ಇದ್ರಿ, ನಾವು ಹೊಲಕ್ಕೆ ಹೋಗಿದ್ದು ರೀ.
ಜಗಳ ಎದ್ರ
ಆಕಿನ ಎಳದು ಬಾಯ್ ಬಾಯ್ ಬಡ್ದನ್ರಿ.
ಹ್ಞೂ ಯಾರು?
ಈಕಿ ಕೇಸ್ ಹಾಕಿದ್ರಿ ನಮ್ಮ ಮಮ್ಮಿ ರೀ.
ನಿಮ್ಮ ತಾಯಿ? ಹ್ಞೂ
ಹ್ಞೂ ರೀ. ಆಕೆ ಕೇಸ ಹಾಕಿ ಬರುವಂತ ಮ ಹಿಂದಿನ ದಿನ ಬಂದಾವ ತಂದೆ ತಾಯಿ ಎಳದು ಹೊರಗೆ ಬಡಿಯಾಕ ಚಲೋ ರೀ. ಅವ ಅವ ತಂದೆಗೂ ಕಲ್ಲು ಎತ್ತಿದಾನ್ರಿ.
ಇವ್ರ ಅಣ್ಣ
ತಂದೆ ಇವನ್ ತಂಗಿ ತೊಗೊಂಡ ತಲೆಗೆ ಹಾಕಿದಾನ್ರಿ.
ಅಮ್ಮ, ಇವ್ರ ಇವ್ರ ಅಣ್ಣ ಏನು ಕೆಲಸ ಮಾಡ್ತದಮ್ಮ?
ತಂದೆ ಆರ್ಮಿ ಇದಾನ್ರಿ.
ಪಾಪ ಅವರು ಈಗ ಇದಕ್ಕೆ ಹೋದ್ರು, ಅವರು ಇದ್ರಾಗ
ಅದಾರ್ರಿ, ಮೊನ್ನೆ ಬಂದಾರ್ರಿ ಅವ್ರು.
ಅದೇ ಮದ್ವೆ ಮಾಡ್ಸಕ್ ಬಂದಿದ್ದೆ.
ಇಲ್ರಿ, ಸೂಟಿಗೆ ಬಂದಿರ್ರಿ.
ಅದ ಮದ್ವೆಗೆ.
ಅಂತ ಹೇಳಿ ಮದುವೆನೂ ಇತ್ತಲ್ಲ?
ಹ್ಞೂ, ಎಲ್ಲ ಆತು ಬಾ ಅಂದಿರ್ರಿ.
ಹಾ.
ಹ್ಞೂ.
ಈಗ ಒಪ್ಪಿದ ಹುಡುಗಿನ ಮದ್ವೆಗೂ ನೀವು ಒಪ್ಕೊಂಡಿದ್ರಿ ಅವ್ನ ಪ್ರೀತಿಸಿದಕ್ಕೆ.
ಎಲ್ಲಾರು ಕೂಡ ಹಣ್ಣು ಹಾಕಿ ಬಂದಿದ್ದು ರೀ.
ಹಾ, ಮತ್ತೆ ಯಾಕೆ ಏನ್ ಅವ್ನ ಕಿರಿಕಿರಿ ಎದ್ರ ಸಲುವಾಗಿತ್ತು?
ಏನು ಕೆಲಸ ಏನು ಮಾಡ್ತಿದ್ರಿ ಅವ್ರು?
ಮಾಡ್ಕೊಂಡಾಗ ಆ ಹುಡುಗಿ ಮಾಡ್ಕೊತೇರಿಲ್ರಿ, ಆಯ್ತು ಮಾಡ್ಕೊತಾನಂದಾಗ ಇವ್ ಮಾಡ್ಕೊತೇರಿಲ್ರಿ.
ಹ್ಞೂ
ಹಾ.
ನಿಮ್ಮ ಮದ್ವಿನೂ ಮಾಡ್ತೇವು, ನಿಮ್ಗೆ ಬೇಕಾಗಿದಿ, ನಿಮ್ಗೆ ಸಂತಿನೂ ಕೊಡಿಸ್ತೇವು, ರೊಕ್ಕಾನು ಕೊಡ್ತೇವು, ಬ್ಯಾರೆ ಉಳಿ ಅಂದ್ರಿ.
ಹ್ಞೂ
ಹಾ.
ನೀ ದುಡಿಂಗಿಲ್ಪ ಇದ್ರಾಗ ಚಂದ ಉಳಿತಿ ಅಂದ್ರೆ ಉಳಿ ಅಂದ್ರಿ.
ಹ್ಞೂ
ಹಾ.
ಹ್ಞೂ.
ಅವ ಎದಕ್ಕೂ ಒಪ್ಪಾಕತ್ತೇರಿಲ್ರಿ. ನೀನು ಮದ್ವೆ ಅರ್ಬಿ ತಗ ತೆಗಸ್ತಾನಂತ್ರಿ, ಐದು ಸಾವಿರ ರೂಪಾಯಿ ಓದಾರ್ರಿ. ಅವ್ನು ಫುಲ್ ಕುಡೋದು ಇದನ್ನ ಮಾಡಿದನ್ರಿ ಅವ್ನು.
ಆಯ್ತು, ಈಗ ಯಾವಾಗ ಆಗಿದ್ದ? ಎಷ್ಟು ಗಂಟೆಗೆ ನಿನ್ನೆ?
ನಿನ್ನೆ ಎಂಟು ಒಂಬತ್ತು ಗಂಟೆ ಸುಮಾರು.
ರಾತ್ರಿ.
ಮೊದಲು ಜಗಳ ಹಾಕಿದ್ದೇನೆ ಮನ್ಯಾಗ?
ಹ್ಞೂ, ಎರಡು ಗಂಟೆಗೆ ಆಗಿತ್ತು ರೀ.
ಆ ನಂತರ
ಅವ್ರು ಪಿರಾದಿ ಕೊಟ್ಟ ಟೇಷನ್ಗೆ ಬರೋತ್ಲೆ ಮತ್ತೆ ತಂದೆ ತಾಯಿ ಎಳ್ದು ಬಡಿಯಾಕತ್ರಿ.
ತಂದೆ ತಾಯಿನ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರ ನಿಮ್ಗೆ?
ಹ್ಞೂ, ದಿನ ಇದ್ದಿದ್ದನ ರೀ.
ಹಾಂ.
ಈಗ ಬಡದವ್ರು ಯಾರು ಹುಡುಗರು?
ಅಲ್ಲ, ನೀವು ಅಕ್ಕಾಗಿ ನೀವು ಹೇಳ್ರು ನಿಮ್ಮ ಮಾತು ಕೇಳಿಲ್ಲ ಅವ.
ಎಲ್ಲಿ ನಮ್ಮನ್ನೂ ಬಡಿದ್ರಿ, ನಮ್ಮನ್ನೂ ಗಾಡಿ ಗಾಡಿ ಹಾಸಿ ಎತ್ ಬೇಕಾತ್ ಒಗದಿದ್ರಿ ಒಳಗೆ ರೀ. ನಮ್ಗೆ ಗೊತ್ತೇ ಇಲ್ರಿ ಇದಾಗಿದ್ರಿ.
ಹಾಂ ಹಾಂ.
ಅಲ್ಲ, ನೀವು ಹುಡುಗ
ಈಗ ನಿನ್ನೆ ರೊಕ್ಕ ಕೊಟ್ಟಿರೇನ್ರಿ ಬಟ್ಟಿ ತರಾಕಂತ ಹೇಳಿ?
ಹ್ಞೂ ರೀ, ತಂದೆ ತಾಯಿ ಕೊಟ್ಟಿರ್ರಿ. ಮತ್ತು ಅಣ್ಣನ ಹೆಂಡ್ತಿನೂ ಬಡದನ್ರಿ ನಿನ್ರಿ.
ಈಗ ನಿನ್ನೆ ತಂದೆ ಹಿಡಿದ್ರು ನಿಮ್ಮ ತಮ್ಮ ಹೋಗಿ ಕೊಲೆ ಮಾಡಿದ ಅಂತ ಹೇಳ್ತಾರೆ.
ಖಾಲಿ ತೆಗಿ.
ಕಲ್ಲೆ.
ಮಂದಿ ಏನು ರಗಡೆ ಹೇಳ್ತಾರ ನೋಡ್ರಿ.
ಹಾಂ.
ಅಲ್ಲ, ಏನಾಗಿತ್ತು?
ಅವಂಗೂ ಆರಾಮ್ ಮಧ್ಯಾಹ್ನ ಇಲ್ಲೇ ಇಲ್ರಿ, ದವಾಖಾನಿಗೆ ಹೋಗಿ ಬಂದು ಮಕ್ಕೊಂದಿದ್ರಿ ಅವ.
ಆಗಿದ್ದರೆ ಏನು ಅದಕ್ಕೆ ಕೇಳ್ತಿರೋದು ನೀವು ಪೇರೆಂಟ್ಸ್ ಎಲ್ಲ.
ಅಲ್ಲಿದ್ದಿರಲ್ಲಮ್ಮ, ಏನಾಗ್ತದೆ? ಯಾರು ಹೊಡೆದ್ರು ಅಂತ ಫಸ್ಟ್ ಯಾರು ಸ್ಟಾರ್ಟ್ ಮಾಡಿದ್ರು ಅಂತ?
ನಮ್ಮನ್ನು ಎಳೆದು ಎತ್ಬೇಕಾತ್ ಬಡ್ದಿದ್ರಿ. ನಾವು ಒಳಗೆ ಇದ್ದು ರೀ. ತಾನಿ ದೊಡ್ಡ ಹುಡುಗಂತಿ ಒಳಗೆ ಇದ್ದು ರೀ.
ಮತ್ತೆ ಊರಾಗೆಲ್ಲ ಭಾರಿ ಒಳ್ಳೆ ಹುಡುಗ ಹಂಗ ಹಿಂಗ ಅಂತಾರ ಅವಂಗ. ಭಾರಿ ಇದ್ದ ಹುಡುಗ, ಚಲೋ ಇದ್ದ, ಕುಡಿತಾನ ಅನ್ನೋದ್ ಬಿಟ್ರ ಏನೂ ಇರ್ಲಿಲ್ಲ.
ಮಂದಿ ಕೆಟ್ಟದಾನ್ರಿ, ಮನ್ಯಾಗಟ್ಟ ಇದ್ರಿ ಅವ.
ಹಾ.
ಮಂದಿ ಎಲ್ಲಾರು ಚಲೋ ಅದಾನ್ರಿ.
ನಿಮ್ಗಾರ ಕಾಳಜಿ ಮಾಡ್ತಿದ್ದಿಲ್ಲ?
ಮಾಡ್ತಿದ್ರಿ, ನಮಗೂ ಕಾಳಜಿ ರೀ. ನಮ್ಮನ್ನೂ ಬಡಿತಿದ್ರಿ ಕುಡಿದ್ ನಿಷೇಧಾಗ ರೀ.
ಹಾ.
ನೀನ್ ನಮ್ಮನ್ನು ಬಡದಾನ್ರಿ.
ಏನ್ ಮಾಡ್ತಿದ್ದ ಹುಡುಗ್ರಮ್ಮ? ಏನ್ ಮಾಡ್ತಿದ್ದ
ಕೆಲಸ ಏನು?
ನೆಟ್ಬಿಟ್ಟಾಗ ಇಲ್ಲ, ಮೂರು ದಿನ ಕಂಪ್ನಿಗೆ ಹೋಗುದ್ರಿ, ಮೂರು ದಿನ ನೀರು ಹಾಸುದ್ರಿ, ಒಂದಿನ ಹಾರ್ಯಕ್ಕೆ ಹೋಗುದ್ರಿ.
ಹಾ.
ಅದನ್ನ ಕುಡ್ದು ಎತ್ ಬೇಕಾತ ಇಟ್ಕೊಂತ ಹೋಗ್ಬಿಡವನ್.
ಕಷ್ಟ.
ಈಗ ಆರ್ಮ್ಯಾಗ ಒಂದು ಲಕ್ಷ ರೂಪಾಯಿ ಗಾಡಿ ತಂದಿದ್ರಿ, ಎತ್ ಬೇಕಾತ್ ಮುಡ್ಕಾ ಬಜಾರ್ಗೆ ಹಾಕರಂಗೆ ಮಾಡಿದ್ರಿ ಅದನ್ನು.
ಏನ್ ಏನ್ ಕೆಲಸ, ಯಾವ ಕಂಪ್ನಿ ಹೋಗ್ತಿದ್ದ?
ಇವ್ರಿ ಪಿಟ್ಕಾಳ್ರಿ, ಪೆಪ್ಸಿ ರೀ ಹೋಗಿದ್ರಿ.
ಧಾರವಾಡಕ್ಕೆ ಹೋಗಿದ್ದ.
ಹ್ಞೂ ರೀ.
ನಿಮ್ಮ ಹೆಸರೇನಮ್ಮ?
ಲಕ್ಷ್ಮೀ ರೀ.
ಓಕೆ ಅಕ್ಕ.
ನಿನ್ನೆ ನಮ್ಮ ಮನೆಗೆ ಬಂದಿದ್ರ ನಾವು ಎಟ ನಾಲ್ಕೂರಿಂದ ಐದೂವರೆ ಮಟ ನಮ್ಮ ಮನ್ಯಾಗನ ಅದಾನ ರೀ. ಅವ ಇನ್ನೊಬ್ಬ ದೋಸ್ತ ಬಂದಾನು. ಬಂದ್ ಕೆಸತ್ಲ ನಮ್ಮ ಅವ್ವ ಊಟ ಮಾಡಂದಾರ. ಅವ ಐತ್ಲ ಊಟ ಮಾಡ್ಯಾನ, ಅವ್ನ ದೋಸ್ತ ಊಟ ಮಾಡಿಲ್ಲ. ಬಂದ್ ಕೆಸತ್ಲ ಊಟ ಜಗಳ ಆಗೈತಿ ಮನ್ಯಾಗ, ರೊಕ್ಕ ಕೇಳೇನಿ ಮದ್ವೆ ಸಂಬಂಧ, ಮತ್ತು ಮದ್ವೆ ಮಾಡ್ತಿರಲ್ಲ ಅನ್ಸತ್ಲ ಮಾಡಕ್ಕೆ ಆಗುಲ್ಲ, ಏನು ಮಾಡ್ಕೊಂತಿ ಮಾಡ್ಕೊಂತ ಹೋಗಂದಾರ, ರೊಕ್ಕನೂ ಕೊಡಕ್ಕೆ ಆಗುಲ್ಲ ಅಂದಾರ. ಆಗುಲ್ಲ ಅನ್ನತ್ಲೆ ಅವ ಐತ್ಲ ನಾವು ಯಾರೇ ಯಾರ್ದ ಕಡೆ ಸಾಲ ಇಸ್ಕೊಂತಾನ ನಾನು ಇಸ್ಕೊಳತ್ಲೆ ನಮ್ಮ ಮನೆಗೆ ಬಂದ. ನಮ್ಮ ಮನೆಗೆ ಬಂದಿತ್ಲ, ನನ್ನ ಮದ್ವೆ ಮಾಡ್ತಿರೋ ಇಲ್ಲೋ ನೀವು, ಮತ್ತು ನಮ್ಮ ಕಿತ್ತೂರಾಗ ಒಂದು ಬಾಡಿಗೆ ಮನೆ ಹಿಡಿಸ್ಕೊಡ್ರಿ, ನಾನು ನನ್ನ ಹೆಂಡತಿ ಇದ್ಲ ಹನ್ನೆರಡು ತಾರೀಕಿಗೆ ಮದ್ವೆ ಮಾಡ್ಕೊಂಡೈತ್ಲ, ಇಬ್ರು ಕೂಡ ಬಾಳೆ ಮಾಡ್ಕೊಂತಕ್ಕೀವಿ, ನಮ್ಗೆ ಎಲ್ಲಾರು ಒಂದು ಬಾಡಿಗೆ ಮನೆ ಹಿಡಿದು ಕೊಡ್ರಿ, ನಾವು ಎಲ್ಲಾರು ದುಡ್ಕೊಂತ ಹೋಕ್ಕೇವಿ, ನಮ್ಮ ನಮ್ಮನ್ನ ಕೈ ಬಿಟ್ಟಾರ ಅಂತ ಕೇಸಿ ಹೇಳಿದಾನ್ರಿ ಮನೆಗೆ ಬಂದು ಕೇಸಿ. ಅವ್ರು ಯಾರ್ಯಾರು ಹೊಡೆದಾರ ನಂಗೆ ಗೊತ್ತಿಲ್ಲ ರೀ. ಅವ್ರು ನಮ್ಮ ಮನೆಗೆ ಬಂದಾಗ ಮಾತ್ರ ಐತ್ಲ ಇಷ್ಟು ಹೇಳಿ ಹೋಗಿದಾನ್ರಿ ಅವ್ನು. ಊರಾಗನು ಒಳ್ಳೆ ಮನುಷ್ಯ ರೀ, ದೋಸ್ತಿ ಮೇಲೆ ಒಳ್ಳೆ ಮನುಷ್ಯ ರೀ.
ಜಗಳ ಮಾಡ್ತಿದ್ದ ಹಿಂಗೆಲ್ಲ ಹೇಳ್ತಾರೆ.
ಅದೇನು ಗೊತ್ತಿಲ್ಲ ರೀ.
ಹಾಂ.
ಅವ್ರ ಮನ್ಯಾಗ ಐತ್ಲ ಅವ್ನು ಟಾರ್ಚರ್ ಕೊಟ್ಟಿದ್ದು ಕರೆ ಆಯ್ತಲ್ಲ, ಅವ್ನು ಹಂಗೆ ಮಾಡಿದ್ದನ್ನು ಕರೆ ರೀ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಅಂತ ಕೇಸ್ರಿ.
ಏನು?